Hi guys, welcome to my channel. ನಾನು ನಿಮ್ಮ ನೆಚ್ಚಿನ MANTHRAM SHETTY. ಇವತ್ತು ನೀವು ನೋಡ್ಬೋದು ನಮ್ಮ ಜೊತೆ ಇದೆ hybrid luxury sedan Lexus ES 300H. So for reference, ಇದು ಬಂದ್ಬಿಟ್ಟು ಕ್ಯಾಮ್ರಿ, ಟೊಯೋಟಾ ಕ್ಯಾಮ್ರಿ, ಇದು luxury variant Lexus ES 300H. ಇದರಲ್ಲಿ ನಿಮಗೆ ಇನ್ಸುಲೇಷನ್, ಕ್ಯಾಬಿನ್ ಇನ್ಸುಲೇಷನ್ ನಿಜವಾಗ್ಲೂ ತುಂಬ ಸಖತ್ತಾಗಿದೆ. ಡೋರ್ಸ್ ಫುಲ್ ತಿಕ್ಕಾಗಿದೆ ಮತ್ತು ಡೋರ್ ಸುತ್ತನೂ ಇನ್ಸುಲೇಷನ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಂಜಿನ್ ಸುತ್ತನೂ ಮೌಂಟ್ಸ್ ಪ್ಲೇಸ್ ಮಾಡಿದ್ದಾರೆ. ಮೌಂಟ್ಸ್ ಏನು ಮಾಡುತ್ತಂದರೆ ಗಾಡಿಗೆ ವೈಬ್ರೇಷನ್ಸ್ ಮತ್ತು ನಾಯ್ಸ್ ಇದೆಯಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಸೊ ಈ ಗಾಡಿಯ ಡಿಸೈನ್ ಬಗ್ಗೆ ಮಾತಾಡ್ಬೇಕಂದ್ರೆ ಈ ಗಾಡಿಗೆ ಒಂದು ರಿಚ್ ಲುಕ್ ಇದೆ. ಇದರಲ್ಲಿ ನೀವು ನೋಡ್ಬೋದು ಕೂಪೆ ಟೈಪ್ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಇದ್ರ ಸೆಂಟರ್ ಆಫ್ ಲೋ ಇದೆ. ಸೊ ಗ್ರೌಂಡ್ಗೆ ಅಂಟ್ಕೊಂಡು ಹೋಗುತ್ತೆ, ನೀವು ಹೈ ಸ್ಪೀಡ್ ಸ್ಟೆಬಿಲಿಟಿ ಎಲ್ಲ ಸಖತ್ತಾಗಿ ಸಿಗುತ್ತೆ. ಸೊ ಇದೊಂದು ಹೈಬ್ರಿಡ್ ಗಾಡಿ ಆಗಿದ್ರಿಂದ ಇದರಲ್ಲಿ ನಿಮಗೆ ಲೈಟ್ ವೆಯ್ಟ್ ಕಾಂಪ್ಯಾಕ್ಟ್ ಬ್ಯಾಟ್ರಿ ಸಿಗುತ್ತೆ. ಸೊ ಆ ಬ್ಯಾಟ್ರಿ ಏನು ಗೊತ್ತಾ, ಏನಂತೆ ಇಂಜಿನ್ ಜೊತೆ ಮರ್ಜ್ ಆಗಿ ವರ್ಕ್ ಮಾಡುತ್ತೆ. ಸೊ ನಿಮಗೆ ಏನಾದ್ರು ಇಮಿಡಿಯೇಟ್ ಥ್ರಾಟಲ್ ಕೊಟ್ಟಾಗ, ಇಮಿಡಿಯೇಟ್ ಪವರ್ ಬೇಕಾದಾಗ ಬ್ಯಾಟ್ರಿ ಮತ್ತು ಇಂಜಿನ್ ಎರಡು ಒಟ್ಟಿಗೆ ಸೇರಿ ನಿಮಗೆ ಒಳ್ಳೆ ಪವರ್ ಸಿಗುತ್ತೆ ಮತ್ತು ಈಸಿಯಾಗಿ ನೀವು ಓವರ್ಟೇಕ್ಸ್ ಮಾಡ್ಬೋದು. ನಿಮಗೆ ಸ್ಪೀಡ್ ಪವರ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ಈ ಗಾಡಿಯ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಫ್ರಂಟ್ ಲುಕ್ಕಲ್ಲಿ ನೋಡ್ಬೋದು ತುಂಬ ಶಾರ್ಪ್ ಡಿಸೈನ್, ಒಂಥರ ಶಾರ್ಕ್ ಥರ ಡಿಸೈನ್ ಇದೆ. ಮತ್ತು ಇದರಲ್ಲಿ ನೋಡ್ಬೋದು ನಿಮಗೆ signature Lexus type DRL ಸಿಗುತ್ತೆ. ಅದ್ರ ಜೊತೆ 3 eye tri beam headlight, projector LED headlight ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು ನಿಮ್ಗೆ ಇಲ್ಲಿ ಫುಲ್ ಕಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಇದು ಅದೇ ಲೆಕ್ಸಸ್ನ ಸಿಗ್ನೇಚರ್ ಸ್ಪಿಂಡಲ್ ಗ್ರಿಲ್. ಈ ಸ್ಪಿಂಡಲ್ ಗ್ರಿಲ್ ಸುತ್ತ ನಿಮಗೆ ಇಲ್ಲಿ ನೋಡ್ಬೋದು ಕ್ರೋಮ್ ಇನ್ಸರ್ಟ್ ಕೊಟ್ಟಿದ್ದಾರೆ. ಮತ್ತು ನಿಮ್ಗೆ ಅಷ್ಟೇ ಅಲ್ಲ, ಹೆಡ್ಲೈಟ್ಸ್ ಜೊತೆ ಹೆಡ್ಲೈಟ್ ವಾಷರ್ಸ್ ಕೂಡ ಕೊಟ್ಟಿದ್ದಾರೆ. ನೀವು ಯಾವಾಗ ಲೈಕ್ the wipers use ಮಾಡ್ತೀರಾ ನೋಡಿ, ಆವಾಗ ನಿಮಗೆ ಹೆಡ್ಲೈಟ್ ವಾಷರ್ಸ್ ಯೂಸ್ ಆಗುತ್ತೆ. ನಿಮಗೆ ಫ್ರಂಟ್ ಎಲ್ಲ ಕಡೆ ನಿಮಗೆ ನೀನು ಲೈಕ್ ಪಾರ್ಕಿಂಗ್ ಸೆನ್ಸರ್ ಸಿಗುತ್ತೆ. ಮತ್ತು ಒಂದು ಚಿಕ್ಕ ಪುಟ್ಟ ಏನೋ ಡೀಟೇಲ್ಸ್ ಮೇಲೆ ತುಂಬ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಈ ಗ್ರಿಲ್ ಇದೆಯಲ್ಲ, ಈ ಗ್ರಿಲ್ಲಲ್ಲೂ ನಿಮಗೆ ಎಲ್ ಕಾಣಿಸ್ಬೋದು. ಆ ಎಲ್ ಸ್ಟ್ಯಾಂಡ್ಸ್ ಫಾರ್ ಲೆಕ್ಸಸ್, ಲೆಕ್ಸಸ್ನ ಡಿನೋಟ್ ಮಾಡುತ್ತೆ. ಎಲ್ಲ ಕಡೆ ನಿಮಗೆ ಎಲ್ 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 ಅಂತಲೇ ಇರುತ್ತೆ ನೋಡಿ. ಸೊ ಈಗ ಸೈಡ್ ಪ್ರೊಫೈಲ್ ಬಗ್ಗೆ ಮಾತಾಡಬೇಕಂದ್ರೆ ನಿಮಗೆ ಇಲ್ಲಿ ಟೈರ್ ಸೈಜ್ ಬಂದುಬಿಟ್ಟು 235/45 R18. ಇದರಲ್ಲಿ 18 ಇಂಚ್ ಅಲಾಯ್ ವೀಲ್ ಸಿಗುತ್ತೆ. ಮತ್ತು ನೀವು ಸೈಡ್ ನೋಡ್ಬೋದು ಎಷ್ಟು ಲಾಂಗ್ ಇದೆ. It's almost 5 meter, approximate 5 meters ಅಷ್ಟು ಲೈಕ್ ಲೆಂತ್ ಇದೆ ಈ ಗಾಡಿದು. ಮತ್ತು ನೀವು ನೋಡ್ಬೋದು ಆ ಶಾರ್ಪ್ ಡಿಸೈನ್ ಇದೆಯಲ್ಲ, ಸೈಡಲ್ಲೂ ಕ್ಯಾರಿ ಫಾರ್ವರ್ಡ್ ಆಗಿದೆ. ಮತ್ತು ಏನಂದರೆ ನೀವು ನೋಡ್ಬೋದು ORVMಸಲ್ಲಿ ನಿಮಗೆ ಕ್ರೋಮ್ ಫಿನಿಶ್ ಕೊಟ್ಟಿದ್ದಾರೆ. ಈ ORVMs design ಕೂಡ ನೋಡ್ಬೋದು, ಒಂದು ಬೀಕ್ ಥರ ಇದೆ, ಏನು ಇಟ್ಕೊಂಡು ಒಂದು ಕೆತ್ತಾಗೆ ಇರುತ್ತಲ್ವ ಆ ಥರನೇ ಕಾಣಿಸುತ್ತೆ. ಮತ್ತು ನಿಮ್ಗೆ ಇಲ್ಲಿ ಟರ್ನ್ ಇಂಡಿಕೇಟರ್ ಸಿಗುತ್ತೆ. ಮತ್ತು ಇಲ್ಲಿ ನೋಡ್ಬೋದು ಫುಲ್ ಒಂದು ಕ್ರೋಮ್ ಲೈನಿಂಗ್ ರನ್ ಆಗ್ತಿದೆ ಇಲ್ಲಿ, ಅದು ಒಂದು ಲಕ್ಸುರಿ ಟಚ್ ಅಪ್ ಆ್ಯಡ್ ಮಾಡುತ್ತೆ. ಮತ್ತು ನಿಮ್ಗೆ ಎಲ್ಲ ಡೋರ್ಸಲ್ಲೂ ಕೀಲೆಸ್ ಎಂಟ್ರಿ ಸಿಗುತ್ತೆ. ನೀವು ಈ ಥರ ಕೈ ಇನ್ಸರ್ಟ್ ಮಾಡಿದ ತಕ್ಷಣ ಗಾಡಿ ಅನ್ಲಾಕ್ ಆಗುತ್ತೆ. ಮತ್ತು ನೀವು ನೋಡ್ಬೋದು ಹಿಂದ್ಗಡೆ ಕೂಡ ಇಲ್ಲಿ ಹೆಂಗೆ ಲೈಕ್ ಎಷ್ಟು ನೀಟಾಗಿ ಕಟ್ಸಿಂದ ಡಿಸೈನ್ ಮಾಡಿದ್ದಾರೆ ಅಂತ. ನಿಮ್ಮ ಫ್ಯೂಲ್ ಟ್ಯಾಂಕ್ ಕೂಡ ಲೆಫ್ಟ್ ಸೈಡಲ್ಲೇ ಸಿಗುತ್ತೆ.
ಸೊ ಈಗ ಹಿಂದ್ಗಡೆ ಡಿಸೈನ್ ಬಗ್ಗೆ ಮಾತಾಡ್ಬೇಕಂದ್ರೆ ನೋಡ್ಬೋದು, sloping roof coupe style design ಇದೆ. ನಿಮ್ಗೆ high mounted stop lamp, rear defogger, high mounted stop lamp ಸಿಗುತ್ತೆ. ಮತ್ತು ನೋಡ್ಬೋದು, ಇನ್ಬಿಲ್ಟ್ ಆಗಿ ಒಂದು ಸ್ಪಾಯ್ಲರ್ ಕೊಟ್ಟಿದ್ದಾರೆ. ಈ ಒಂದು ಸ್ಪಾಯ್ಲರ್ ಗಾಡಿ ಲುಕ್ನ ಎಷ್ಟು ಎನ್ಹಾನ್ಸ್ ಮಾಡೋದಂತ ನೋಡಿ. ಇದು ಏರೋಡೈನಾಮಿಕ್ಸ್ಗೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ ಕ್ರೋಮ್ ಲೈನ್ ನೋಡ್ತೀರಲ್ಲ, ಈ ಕ್ರೋಮ್ ಲೈನ್ ಆ ಸೈಡ್ ಕ್ವಾರ್ಟರ್ ಪ್ಯಾನಲ್ ಇಂದ ಇನ್ನೊಂದು ಸೈಡ್ ಕ್ವಾರ್ಟರ್ ಪ್ಯಾನಲ್ ತನಕ ರನ್ ಆಗ್ತಿದೆ. ಅಷ್ಟೇ ಅಲ್ಲ, ಬಂಪರಲ್ಲಿ ಕೂಡ ನಿಮಗೆ ಕ್ರೋಮ್ ಲೈನಿಂಗ್ ಸಿಕ್ಕಿದೆ, ಜೊತೆಗೆ ರಿಫ್ಲೆಕ್ಟರ್ಸ್ ಕೂಡ ಇದೆ. ಹಿಂದ್ಗಡೆ ನಿಮಗೆ reverse parking camera, reverse parking sensors ಎಲ್ಲ ಇದೆ. ಮತ್ತೆ ನೀವು ನೋಡ್ಬೋದು, ಇಲ್ಲಿ ಲೆಕ್ಸಸ್ ಬ್ಯಾಜಿಂಗ್ ಮತ್ತೆ ಇಲ್ಲಿ ES300H badging ಇದೆ. ಇಲ್ಲಿ ನೀವು ಬೂಟನ್ನು ಓಪನ್ ಮಾಡೋಕೆ ತುಂಬ ವೇಸ್ ಇದೆ. ಲೈಕ್ ಇದರಲ್ಲಿ ನಿಮಗೆ ಹ್ಯಾಂಡ್ಸ್ ಫ್ರೀ ಆಪ್ಷನ್, ನೀವು ಕೀನ ಬೂಟ್ ಹತ್ರ ತಂದು ನಿಂತ್ಕೊಂಡ್ರೆ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ಕೀಯಲ್ಲಿ ಓಪನ್ ಮಾಡ್ಬೋದು, ಬಟನಲ್ಲಿ ಓಪನ್ ಮಾಡ್ಬೋದು, ಒಳಗಡೆಯಿಂದ ಓಪನ್ ಮಾಡ್ಬೋದು. ತುಂಬ ಕಡೆ ಆಪ್ಷನ್ ಇದೆ ಈ ಗಾಡಿಯ ಬೂಟ್ನ ಓಪನ್ ಮಾಡೋಕ್ಕೆ. ಸೊ ನಾನೀಗ ಇದರ ಬೂಟ್ನ ಓಪನ್ ಮಾಡಿ ಇಟ್ಕೊಂಡಿರ್ತೀನಿ. ನೋಡ್ಬೋದು, ಆಟೋಮೆಟಿಕ್ಕಾಗಿ ಬೂಟ್ ಓಪನ್ ಆಗಿದೆ. ಬೂಟಲ್ಲೂ ನಿಮಗೆ ತುಂಬ ಅಂದರೆ ತುಂಬ ಸ್ಪೇಸ್ ಇದೆ. ನೋಡ್ಬೋದು, ಆರಾಮಾಗಿ ನೀವು ಲಗೇಜ್ನ ಸ್ಟಫ್ ಮಾಡ್ಬೋದು. ಸ್ಟಫ್ ಮಾಡ್ಬಿಟ್ಟು ಈಸಿಯಾಗಿ ತೊಗೊಂಡೋಗ್ಬೋದು. ನಿಮ್ಗೆ ಇಲ್ಲಿ ನಿಮಗೆ ಕೆಳಗಡೆ ಟೂಲ್ ಕಿಟ್ ಎಲ್ಲ ಸಿಗತ್ತೆ. ಈ ನೋಡ್ಬೋದು, ಕೆಳಗಡೆ ಎಲ್ಲ ಟೂಲ್ ಕಿಟ್ ಸಿಗುತ್ತೆ. ಆದರೆ ನಿಮ್ಗೆ ಇಲ್ಲಿ ಸ್ಪೇರ್ ಟೈರ್ ಸಿಗಲ್ಲ. ಮತ್ತು ನಿಮಗೆ ಹುಕ್ಸು ತುಂಬ ಕೊಟ್ಟಿದ್ದಾರೆ. ನಿಮ್ಮ ಹತ್ರ ಲೈಟ್ ಲಗೇಜಸ್ ಏನಾದ್ರು ಇದ್ದರೆ ಹುಕ್ಸ್ ಮೇಲೂ ಹಾಕೊಳ್ಬೋದು. ಈಗ ಬೂಟ್ ಕ್ಲೋಸ್ ಮಾಡ್ಬೇಕಂದ್ರೆ ಸಿಂಪಲ್, ನಿಮ್ಗೇನು ಜಾಸ್ತಿ ಕಷ್ಟ ಪಡೋದು ಬೇಡ, ಕೈ ಏನೆಲ್ಲ ಎಳೆಯೋದೇನು ಬೇಡ. ಸಿಂಪಲ್, ಈ ಬಟನ್ನ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬೂಟ್ ಕ್ಲೋಸ್ ಆಗುತ್ತೆ. ಸೊ ಈಗ ನೋಡ್ಬೋದು, ನಾನು ES300Hನ ಇಂಟೀರಿಯರ್ ರಿಯರ್ ಸೀಟ್ಸಲ್ಲಿ ಕೂತೀನಿ. ನಿಜ ಹೇಳ್ಬೇಕಂದ್ರೆ ನನಗೆ ಒಂಥರ ಬಾಸ್ ಫೀಲಿಂಗೇ ಬರ್ತಿದೆ. ಯಾಕಂದ್ರೆ ಅಷ್ಟು ಅಂದರೆ ತುಂಬ ಕಂಫರ್ಟೇಬಲ್ ಆಗಿದೆ. ಇಂಟೀರಿಯರ್ ಕಲರು ಮತ್ತು ತುಂಬ ಚೆನ್ನಾಗಿ ಕಾಂಪ್ಲಿಮೆಂಟ್ ಆಗ್ತಿದೆ. ನೋಡಿ, roof colour, seat colour exact same. ಇಲ್ಲಿ ನೋಡ್ಬೋದು, ನಿಮ್ಮ ಸೆಂಟರಲ್ಲಿ ನೀವು ಒಂಥರ ಬಾಸೇ ಫೀಲ್ ಆಗುತ್ತೆ. ಯಾಕಂದ್ರೆ ನಿಮಗೆ ಸಪ್ರೇಟ್ ರಿಕ್ಲೈನಿಂಗ್ ಆಪ್ಷನ್ ಇದೆ ಸೀಟ್ದು, ಎಲೆಕ್ಟ್ರಿಕಲಿ ರಿಕ್ಲೈನ್ ಆಗುತ್ತೆ ಸೀಟ್ಸು, ಮತ್ತು ವೆಂಟಿಲೇಟೆಡ್ ಸೀಟ್ ಆಪ್ಷನ್, ಮತ್ತು ಮುಂದ್ಗಡೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದೆಯಲ್ಲ, ಅದ್ರೂ ಕೂಡ ಕಂಟ್ರೋಲ್ಸ್ ನೀವು ಹಿಂದ್ಗಡೆಯಿಂದನೇ ಮಾಡ್ಬೋದು, ವಾಲ್ಯೂಮ್ ಅಪ್ ಡೌನ್. ಈ ಗಾಡಿಯ ಸ್ಪೋರ್ಟ್ಸ್ ಮೋಡ್, ನಿಮ್ದು ಏನಾದ್ರು ಡ್ರೈವರ್ ಏನಾದ್ರು ಓಡಿಸ್ತಿದ್ರೆ ನೀವು ಸ್ಪೋರ್ಟ್ಸ್ ಮೋಡ್, ಪವರ್ ಮೋಡ್ ಅನ್ನೋದನ್ನು ನೀವು ಹಿಂದೆಯಿಂದನೇ ಚೇಂಜ್ ಮಾಡ್ಬೋದು. ಸೊ ಈಗ ಸಿಟ್ಟಿಂಗ್ ಪೋಸ್ಚರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ನೀ ರೂಮ್ ಚೆನ್ನಾಗಿದೆ, ಲೆಗ್ ರೂಮ್ ಚೆನ್ನಾಗಿದೆ. ಇದು ಸೆಡನ್ ಆಗಿದೆ, ಆದರೂ ನನಗೆ ಹೆಡ್ ರೂಮ್ ಡೀಸೆಂಟ್ ಆಗೇ ಇದೆ. ಯಾಕಂದರೆ ಸ್ವಲ್ಪ ಸ್ಕೂಪ್ ಔಟ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಕ್ಯಾಬಿನ್ ಲೈಟ್ ಸಿಗುತ್ತೆ. ಮತ್ತೆ ನೋಡ್ಬೋದು, ರಿಕ್ಲೈನ್ ಸೀಟ್ಸ್ನೇನು ಈಸಿಯಾಗಿ ರಿಕ್ಲೈನ್ ಮಾಡ್ಬೋದು. ಹೆಡ್ ರೆಸ್ಟ್ ತುಂಬ ಕಂಫರ್ಟೇಬಲ್ ಆಗಿದೆ. ಮೂರು ಹೆಡ್ ರೆಸ್ಟ್ ಸಿಗುತ್ತೆ. ಮತ್ತೆ ಈ ಆರ್ಮ್ ರೆಸ್ಟ್ ಕೂಡ ವಾಪಸ್ ಫೋಲ್ಡ್ ಆಗುತ್ತೆ. ಈ ಆರ್ಮ್ ರೆಸ್ಟ್ ನಿಮಗೆ ಟ್ವಿನ್ ಕಪ್ ಹೋಲ್ಡರ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಜೊತೆ ಸ್ಟೋರೇಜ್ ಸ್ಪೇಸ್ ಕೂಡ ಇದೆ ಇಲ್ಲಿ. ಇಲ್ಲಿ ನೋಡ್ಬೋದು, ನಿಮಗೆ ಸೆಂಟರಲ್ಲಿ ರಿಯರ್ AC vents ಇದೆ. ಮತ್ತೆ ಒಂದು 12 ವೋಲ್ಟ್ ಚಾರ್ಜಿಂಗ್ ಸಾಕೆಟ್ ಜೊತೆ ಒಂದು ಸಿ ಟೈಪ್ ಚಾರ್ಜರ್ ಮತ್ತೆ ಇನ್ನೊಂದು ಸಿ ಟೈಪ್, ಎರಡು ಸಿ ಟೈಪ್ ಚಾರ್ಜರ್ ಪ್ರೊವೈಡ್ ಮಾಡಿದ್ದಾರೆ. ಮತ್ತೆ ಅಷ್ಟೇ ಅಲ್ಲ, ನೀವೇನಾದ್ರು ಈ ಸೀಟಲ್ಲಿ ಕೂತಿದ್ದಾಗ ನಿಮ್ಗೆ ಈ ಸೀಟ್ನ ಮುಂದೆ ಮಾಡ್ಬೇಕಂದ್ರೆ ಈಸಿಯಾಗಿ ಈ ಬಟನಿಂದ ನೀವು ನೋಡ್ಬೋದು ಸೀಟ್ ಹೆಂಗೆ ಮುಂದೆ ಆಗ್ತಿದೆ ಅಂತ. ಫ್ರಂಟ್ ಮಾಡ್ಬೋದು ಅಥವಾ ಸೀಟ್ನ ಫೋಲ್ಡು ಮಾಡ್ಬೋದು ನೀವು ಈ ಥರ.
ಸೊ ಈಗ ನಾವು ES 300Hನ ಫ್ರಂಟ್ ಸೀಟಲ್ಲಿ ಕೂತೀನಿ. ಸೊ ಈಗ ನಾನು ನನ್ನ ಡ್ರೈವಿಂಗ್ ಪೋಸ್ಚರ್ ಪ್ರಕಾರ ಸೆಟ್ ಮಾಡೀನಿ. ನಂಗೆ ನೋಡ್ಬೋದು ನಾನು ಎಷ್ಟು ಕಂಫರ್ಟೇಬಲ್ ಈ ಪೊಸಿಷನ್ ಇದೆಯಲ್ಲ, ಡ್ರೈವಿಂಗ್ ಪೊಸಿಷನ್ ನಂಗೆ ತುಂಬ ಇಷ್ಟ ಆಗಿದೆ. ಯಾಕಂದರೆ ಫುಲ್ ಲೋ ಆಗಿ full down to earth feeling ಬರ್ತಿದೆ ಇದರಲ್ಲಿ. ಸ್ಟೇರಿಂಗ್ ನೋಡ್ಬೋದು, ಒಂಥರ ಸಖತ್ ಕ್ಲಾಸಿಕ್ ಫೀಲ್ ಕೊಡ್ತಿದೆ ಸ್ಟೇರಿಂಗ್. ಒಂಥರ ಟಾಪ್ ಪ್ರಾಪರ್ ನ್ಯೂ ಜನ್ರೇಷನ್ ಥರ ಇಲ್ಲ, ಆ ಕ್ಲಾಸಿಕ್ ಫೀಲ್ ಇದೆ ಸ್ವಲ್ಪ. ನಿಮ್ಗೆ ಲೆಫ್ಟ್ ಸೈಡಲ್ಲಿ ಮೀಡಿಯಾ ಕಂಟ್ರೋಲ್ ಸಿಗುತ್ತೆ, ರೈಟ್ ಸೈಡಲ್ಲಿ ಕ್ರೂಸ್ ಕಂಟ್ರೋಲ್ ಮತ್ತು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕಂಟ್ರೋಲ್ ಸಿಗುತ್ತೆ. ಮತ್ತು ಇಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಬೂಟ್ದು ಮತ್ತು ಫ್ಯೂಲ್ದು ಕಂಟ್ರೋಲ್ ಸಿಗುತ್ತೆ. ಮತ್ತು ಇಲ್ಲಿ ನಿಮಗೆ ಸೀಟ್ಗೂ ಮತ್ತು ಇದಿದೆಯಲ್ಲ ಲೈಕ್ ಸ್ಟೇರಿಂಗ್ಗೆ ಮೆಮೊರಿ ಫಂಕ್ಷನ್ ಸಿಗುತ್ತೆ. ಸೀಟು ಸ್ಟೇರಿಂಗ್ ಎರಡು ಎಲೆಕ್ಟ್ರಿಕಲಿ ಅಡ್ಜಸ್ಟ್. ನೋಡ್ಬೋದು ಸ್ಟೇರಿಂಗ್ನ ನೀವು ಈ ಬಟನಿಂದ ಮುಂದೆ ಹಿಂದೆ ಅಥವಾ ಮೇಲೆ ಕೆಳಗಡೆ ಮಾಡ್ಬೋದು. ಎಷ್ಟು ಕನ್ವೀನಿಯಂಟ್ ಫೀಚರ್ ಇದು. ಮತ್ತು ಲೈಕ್ ಎಲ್ಲ ನಿಮ್ಮ ಕೈ ಟಚ್ಚಲ್ಲೇ ಇದೆ. ನೀವು ಸೆಂಟರ್ ಕನ್ಸೋಲ್ ನೋಡ್ಬೋದು ಎಷ್ಟು ನೀಟಾಗಿ ಡಿಸೈನ್ ಮಾಡಿದ್ದಾರೆ. ಈ ಸೆಂಟರ್ ಆರ್ಮ್ ರೆಸ್ಟ್ ನೋಡ್ಬೋದು. ಇದ್ರ ಕೆಳಗಡೆ ನಿಮಗೆ ಸ್ಟೋರೇಜ್ ಸ್ಪೇಸ್ ಇದೆ. ಇಲ್ಲಿ ನಿಮಗೆ 12 ವೋಲ್ಟ್ ಚಾರ್ಜಿಂಗ್ ಸಾಕೆಟ್ ಮತ್ತು ಎರಡು ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಇದೆ. ಇದು ಒಂದು ಈ ಸೈಡಿಂದಲ್ಲ, ಈ ಸೈಡಿಂದನೂ ಈಸಿಯಾಗಿ ಓಪನ್ ಮಾಡ್ಬೋದು, ಎರಡು ಸೈಡಿಂದನೂ ಓಪನ್ ಮಾಡ್ಬೋದು. ಮತ್ತು ನಿಮಗೆ ಇಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಪ್ಯಾಡ್ ಇದೆ. ಇದು ಗೇರ್ ಲಿವರ್ ನೋಡ್ಬೋದು. ಇಲ್ಲಿ ನಿಮಗೆ EV mode ಅಂತ ಸಿಗುತ್ತೆ. ಇದಾದ ತಕ್ಷಣ EV like battery kick in ಆಗುತ್ತೆ. ಇಲ್ಲಿ ನಿಮಗೆ ಟ್ವಿನ್ ಕಪ್ ಹೋಲ್ಡರ್ ಸಿಗುತ್ತೆ. ಇಲ್ಲಿ ನಿಮಗೆ USB charging socket ಮತ್ತು ಟೈಪ್ ಸಿ ಚಾರ್ಜಿಂಗ್ ಸಾಕೆಟ್ ಸಿಗುತ್ತೆ. ಇಲ್ಲಿ ನಿಮಗೆ ನೋಡ್ಬೋದು ವೆಂಟಿಲೇಟೆಡ್ ಮತ್ತು ಹೀಟೆಡ್ ಸೀಟ್ಸ್ಗೆ ಕಂಟ್ರೋಲ್ ಮತ್ತು ಡಿಫಾಗರ್ ಕಂಟ್ರೋಲ್ ಇಲ್ಲಿ ಸಿಗುತ್ತೆ. ಇಲ್ಲಿ ಮತ್ತೆ ಡ್ಯಾಶ್ ಬೋರ್ಡಲ್ಲಿ ನೋಡ್ಬೋದು ಸ್ವಲ್ಪ ವುಡನ್ ಫಿನಿಶ್ ಇದೆ ಮತ್ತೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿದೆಯಲ್ಲ ಈ ಬಟನ್ ನೋಡ್ಬೋದಲ್ಲ, ಈ ಬಟನ್ ಇಂದ ನೀವು traction control on or off ಮಾಡ್ಬೋದು. ಈ ಸೈಡ್ ಬಟನ್ ಇಂದ ನೀವು drive mode, sport, normal, economy ಯಾವ್ದು ಮೋಡ್ ಬೇಕಾದ್ರೂ ಆ ಮೋಡ್ಗೆ ಹಾಕೊಳ್ಬೋದು. ನೋಡ್ಬೋದು ನಿಮಗೆ ಒಂದು ದೊಡ್ಡ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ. ಇದರಲ್ಲಿ ನಿಮಗೆ Apple CarPlay, Android Auto, Bluetooth connectivity, inbuilt navigations ಹೇಳ್ತಾ ಹೋಗಬೇಕು, ಅಷ್ಟೊಂದು ಫೀಚರ್ಸ್ ಇದೆ ಇದರಲ್ಲಿ. ಮತ್ತು ಯೂಸ್ ಮಾಡೋಕ್ಕೂ ಅಷ್ಟೇ ತುಂಬ ಲೈಟ್ ಆಗಿದೆ, ಲೈಕ್ ತುಂಬ ಈಸಿ ಆಗಿದೆ. ಮತ್ತು ನಿಮಗೆ ಇಲ್ಲಿ ಡ್ರೈವರ್ ಕಾರ್ ಸೆಟ್ಟಿಂಗ್ಸಲ್ಲಿ ನಿಮಗೆ climate, comfort, trip info, energy flow ಎಲ್ಲ ನೋಡ್ಬೋದು ನೀವು. ನೀವು ನೋಡ್ಬೋದು ಈಗ ಎನರ್ಜಿ ಹೆಂಗೆ ಫ್ಲೋ ಆಗ್ತಿದೆ ಅಂತ ತೋರಿಸ್ತಿದೆ ನೋಡಿ. ಬ್ಯಾಟ್ರಿ ಚಾರ್ಜ್ ಆಗ್ತಿದೆ, ಇಂಜಿನಿಂದ ಪವರ್ ಮೋಟರ್ಗೆ ಹೋಗಿ ಮೋಟರಿಂದ ಬ್ಯಾಟ್ರಿಗೆ ಚಾರ್ಜ್ ಆಗ್ತಿದೆ ಅಂತಲೂ ತೋರಿಸ್ತಿದೆ. ಇದು ಮೂವಿಂಗ್ ಆಗ್ತಿರುವಾಗ ಹೆಂಗೆ ವೀಲ್ಸಿಗೆ ಪವರ್ ಹೋಗ್ತಿದೆ ಅಂತಲೂ ತೋರಿಸುತ್ತೆ ಇದು. ಮತ್ತು ಸೆಟ್ಟಿಂಗ್ಸಲ್ಲಿ ನಿಮಗೆ ಪರ್ಸ್ನಲ್ ಇನ್ಫೋ, ಬ್ಲೂಟೂತ್ ಅದೇ ಥರ ತುಂಬ ಇದೆ. ನೀವು ಆಟ ಆಡ್ಬೋದು ಇದ್ರದ್ದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಜೊತೆ. ಓವರ್ ಆಲ್ ನನಗೆ ಏನಂದರೆ ತುಂಬ ಇಷ್ಟ ಆಯಿತು, ಲೈಕ್ ಕ್ವೈಟ್ ಇಂಪ್ರೆಸಿವ್ ಅಂತಲೇ ಹೇಳ್ಬೋದು ಇದರ ಇಂಟೀರಿಯರ್. ಸೊ ಇದರ ಸೇಫ್ಟಿ ಫೀಚರ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಇದರಲ್ಲಿ ನಿಮಗೆ 12 air bags, ABS, EBD, vehicle stability control, hill start assist, tyre inflation pressure warning with auto location, anti theft system ಅಂದರೆ ಅದರಲ್ಲಿ ಸೈರನ್ ಎಲ್ಲ ಸಿಗುತ್ತೆ, impact sensing fuel cut, power door lock, power windows, emergency brake signal, ISOFIX child seat mounts, ಈ ಥರ ತುಂಬ ಸೇಫ್ಟಿ ಫೀಚರ್ಸ್ ಸಿಗುತ್ತೆ. ಸೊ ಇದರ ಇಂಜಿನ್ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡಬೇಕಂದ್ರೆ ಇದರಲ್ಲಿ ನಿಮಗೆ 2.5 litre inline 4 cylinder engine ಸಿಗುತ್ತೆ. ಅದು 121 kilowatt of power and 226 newton meters of torque produce ಮಾಡುತ್ತೆ.
ಸೊ ನನ್ನ ಫೈನಲ್ ವರ್ಡಿಕ್ಟ್ ಏನಂದರೆ, ಈ ES 300H ಬಂದ್ಬಿಟ್ಟು ಒಂಥರ ಅಂಡರ್ ರೇಟೆಡ್ ಕಾರೇ ಅನ್ಸತ್ತೆ ನಂಗೆ ಯಾಕೋ ಲಕ್ಸುರಿ ಸೆಗ್ಮೆಂಟಲ್ಲಿ. ಯಾಕಂದರೆ ಇದು ನಿಮಗೆ ಲೈಕ್ ಯಾರಿಗೆ ಡೈಲಿ ಓಡಿಸ್ಬೇಕು, ಯಾರಿಗೆ ಕಂಫರ್ಟ್ ಬೇಕು, ಮೈಲೇಜ್ ಎಲ್ಲ ನಿಮಗೆ ಚೆನ್ನಾಗಿ ಸಿಗುತ್ತೆ. ಯಾಕಂದರೆ ಇದು ಹೈಬ್ರಿಡ್ ಆಗಿದ್ರಿಂದ ಮೈಲೇಜ್ ಎಲ್ಲ ಸಖತ್ತಾಗೆ ಸಿಗುತ್ತೆ. ಮತ್ತು ಇದರ ಪ್ರೈಸ್ ಬಂದ್ಬಿಟ್ಟು ex showroom 69.20 lakhs. ಮತ್ತು ನಿಮಗೆ ಸ್ಪೆಕ್ ಎಲ್ಲ ಮಾಡಿದ್ರೆ ಅಥವಾ ನಿಮ್ಮ ವೇರಿಯಂಟ್ಸ್ ಎಲ್ಲ ಚೂಸ್ ಮಾಡೋ ಪ್ರಕಾರ ಮತ್ತು on road pricing city to city differ ಆಗುತ್ತೆ. ಸೊ ಓವರ್ ಆಲ್ ನನ್ನ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಈ ಗಾಡಿ ಜೊತೆ. ಈ ಗಾಡಿ ನಾನು ಡೆಫಿನೆಟ್ಲಿ ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಅಷ್ಟೇ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಅದಕ್ಕೂ ಹೋಗಿ ಫಾಲೋ ಮಾಡಿ. ಈ ಗಾಡಿ ರಿವ್ಯೂ ಮಾಡಕ್ಕೆ ಕೊಟ್ಟಿದ್ದಕ್ಕೆ ಲೆಕ್ಸಸ್ ಬೆಂಗಳೂರು ಅವ್ರಿಗೆ ತುಂಬ thanks. Thanks for watching.